ರಾಜಧಾನಿಯ ಏಕೈಕ ಟೆಂಟ್ ಚಿತ್ರಮಂದಿರವಾಗಿ ಉಳಿದುಕೊಂಡಿತ್ತು. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಹೇಳಬೇಕಾದ್ರೆ ಯಾವುದು ಕೂಡ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇರಲಿಲ್ಲ. ಜಮಾನಾದ ಹಿಂದಿ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು. ಈ ಸುಜಾತ ಟಾಕೀಸ್ ನಲ್ಲಿ ಇದ್ದಿದ್ದು ಕೇವಲ ಹದಿನೈದರಿಂದ ಇಪ್ಪತ್ತು ರೂಪಾಯಿ. COASTAL KANNADA ವೀಕ್ಷಿಸಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಟೆಂಟ್ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಈ ಟೆಂಟ್ ಚಿತ್ರಮಂದಿರಗಳು ದೇಶದಾದ್ಯಂತ ಕಾರ್ಯನಿರ್ವಹಿಸ್ತಾ ಇತ್ತು. ಅದೆಷ್ಟೋ ಬಡವರ್ಗದ ಚಿತ್ರಪ್ರೇಮಿಗಳಿಗೆ ರಂಜನೆಯನ್ನು ನೀಡಿತ್ತು ಈ ಟೆಂಟ್ ಚಿತ್ರಮಂದಿರಗಳು. ಆದರೆ ಪ್ರಸ್ತುತ ಟೆಂಟ್ ಚಿತ್ರಮಂದಿರಗಳು ಎಲ್ಲ ಕಣ್ಮುಚ್ಚಿದೆ. ಒಂದಿಷ್ಟು ಟೆಂಟ್ ಚಿತ್ರಮಂದಿರಗಳು ನಾರ್ಮಲ್ ಟಾಕೀಸ್ಗಳಾಗಿ, ಥಿಯೇಟರ್ಗಳಾಗಿ ಪರಿವರ್ತನೆಯಾಗಿದೆ. ಆಲ್ಮೋಸ್ಟ್ ಎಂಬತ್ತು ಶೇಕಡ ಟೆಂಟ್ ಚಿತ್ರಮಂದಿರಗಳು ತನ್ನ ಉಸಿರನ್ನು ನಿಲ್ಲಿಸಿದೆ. ಇದೇ ಮಾದರಿಯ ಒಂದು ಟೆಂಟ್ ಚಿತ್ರಮಂದಿರ ನಮ್ಮ ಬೆಂಗಳೂರಲ್ಲಿತ್ತು. ಒಂದಂತಲ್ಲ, ಅನೇಕ ಚಿತ್ರಮಂದಿರಗಳಿತ್ತು. ಸುಮಾರು ಹತ್ರ ಹತ್ರ ಐವತ್ತು ಅರವತ್ತಕ್ಕೂ ಹೆಚ್ಚು ಟೆಂಟ್ ಚಿತ್ರಮಂದಿರಗಳು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿತ್ತು. ಈ ಪೈಕಿ ಒಂದು ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಹೇಳಲೇಬೇಕು. ಅದು ಮತ್ಯಾವುದೂ ಅಲ್ಲ, ಸುಜಾತ ಟಾಕೀಸ್ ಅನ್ನೋ ಒಂದು ಟೆಂಟ್ ಸಿನಿಮಾ. ಸುಜಾತ ಅಂತ ಹೇಳಿದ ಕೂಡಲೇ ನೇರವಾಗಿ ಓಕಳಿಪುರದತ್ತ ಹೋಗಬೇಡಿ, ಇದು ಆ ಚಿತ್ರಮಂದಿರ ಅಲ್ಲ, ಅದು theatre. ಆದರೆ ನಾವಿಲ್ಲಿ ಹೇಳ್ತಾ ಇರೋದು ಟೆಂಟ್ ಚಿತ್ರಮಂದಿರ. ಇದಿದ್ದಿದ್ದು ಬೆಂಗಳೂರಿನ ವಿನಾಯಕ ನಗರದಲ್ಲಿರುವಂತಹ ಹಳೆಯ ಗುಡ್ಡದ ಹಳ್ಳಿಯಲ್ಲಿ, ಮೈಸೂರು ರೋಡ್ನ ಹತ್ತಿರ ಆಗುತ್ತೆ. ಈ ಚಿತ್ರಮಂದಿರ ಎರಡು ಸಾವಿರದ ಹದಿನಾರರ ತನಕ ಕೂಡ ಕಾರ್ಯನಿರ್ವಹಿಸ್ತಾ ಇತ್ತು. ಈ ಸಂದರ್ಭದಲ್ಲಿ ನಾವು ಆ ಮೈಸೂರು ರೋಡ್ ಆ ಕಡೆ ಎಲ್ಲ ಹೋಗ್ಬೇಕಾದ್ರೆ ಅದೆಷ್ಟೋ ಪೋಸ್ಟರ್ಗಳು, ಹಳೆಯ ಹಿಂದಿ ಚಿತ್ರದ ಪೋಸ್ಟರ್ಗಳನ್ನ ಮೈಸೂರು ರೋಡ್ನಲ್ಲಿ ನಮಗೆ ಕಾಣಸಿಗ್ತಾ ಇತ್ತು. ಸುಜಾತ ಆದರೆ ಪ್ರಸ್ತುತ ಈ ಚಿತ್ರಮಂದಿರ ಇಲ್ಲ, ಈಗ ತನ್ನ ಎಲ್ಲ ಆಟವನ್ನು ನಿಲ್ಲಿಸಿದೆ. ವಿಶೇಷ ಅಂತ ಹೇಳಿದ್ರೆ ರಾಜಧಾನಿಗೆ ಮಲ್ಟಿಪ್ಲೆಕ್ಸ್ಗಳು ಕೂಡ ಕಾಲಿಟ್ಟ ಸಂದರ್ಭದಲ್ಲಿ, ಮಲ್ಟಿಪ್ಲೆಕ್ಸ್ಗಳು ಕೂಡ ಕಾರ್ಯನಿರ್ವಹಿಸ್ತಿದ್ದ ಕಾಲದಲ್ಲಿ ಈ ಟೆಂಟ್ ಚಿತ್ರಮಂದಿರ ಇತ್ತು. ಇದು ರಾಜಧಾನಿಯ ಏಕೈಕ ಟೆಂಟ್ ಚಿತ್ರಮಂದಿರವಾಗಿ ಉಳಿದುಕೊಂಡಿತ್ತು. ಮಿಕ್ಕವೆಲ್ಲ ಅಪ್ಗ್ರೇಡ್ ಆಗಿವೆ, ಆದರೆ ಟೆಂಟ್ ರೂಪದಲ್ಲೇ ಸಿನಿಮಾವನ್ನ ಪ್ರದರ್ಶಿಸುತ್ತಿದ್ದ ಚಿತ್ರಮಂದಿರ ಇದೊಂದೇ ಆಗಿತ್ತು. ಒಂದಿಷ್ಟು ಮಂದಿ ಟೆಂಟ್ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ನೋಡಿರ್ಬೋದು. ಅಲ್ಲಿ ಸೀಟ್ ಎಲ್ಲ ಇರಲ್ಲ, ಬದಲಾಗಿ ಬೆಂಚ್ ಇರುತ್ತೆ. ಆ ಕಡೆ ಈ ಕಡೆ ಇಡ್ಲಿಕ್ಕೆ ಕೈಯಲ್ಲಿ ಏನಿರಲ್ಲ, ಸೊತ್ತಲ್ಲ ಕೂತ್ಕೊಳ್ಳೋದಷ್ಟೇ. ಕಾಲ ಇದ್ರೆ ಕಾಲನ್ನು ಮೇಲೆ ಬೇಕಾದ್ರೆ ಎತ್ತಿ ಕೂತ್ಕೋಬಹುದು. ಚಿತ್ರಮಂದಿರ ಖಾಲಿ ಇದ್ರೆ ನಿಮ್ಗೆ ಹೇಗೆ ಬೇಕಾದ್ರೆ ಕೂತ್ಕೋಬಹುದು. ಅದೆಷ್ಟೋ ಮಂದಿ ಕುಡುಕರು ಈ ಚಿತ್ರಮಂದಿರಕ್ಕೆ ಬರ್ತಾರೆ, ಯಾಕಂದ್ರೆ ರೇಟ್ ಕಮ್ಮಿ ಅಲ್ಲ, ರೇಟ್ ಕಮ್ಮಿ ಅಂತೇಳಿ ಚಿತ್ರಮಂದಿರಕ್ಕೆ ಬರ್ತಾರೆ, ಅಲ್ಲೇ ಮಲ್ಕೋತಾರೆ ಉದ್ದಕ್ಕೆ ಬೆಂಚಿಯಲ್ಲಿ. ಸಿನಿಮಾ ನೋಡ್ತಾರೋ ಇಲ್ವೋ ಗೊತ್ತೇ ಇಲ್ಲ. ಒಂಥರ ಎಂಜಾಯ್ಮೆಂಟ್ ಇರ್ತಾ ಇತ್ತು, ಒಂಥರ ಲೋಕಾಲಿಟಿ ಅಂತ ಹೇಳ್ತಾರಲ್ಲ ಆ ಥರ ಒಂಥರ ಖುಷಿ ಇರ್ತಿತ್ತು. ಈ ಒಂದಿಷ್ಟು ಮಧ್ಯಮ ವರ್ಗದವರಿಗೆ ಈ ಚಿತ್ರಮಂದಿರ ತುಂಬಾನೇ ಅನುಕೂಲ ಆಗ್ತಾ ಇತ್ತು. ಈ ಕುಡುಕರ ಬಗ್ಗೆ ಹೇಳ್ತಾ ಇಲ್ಲ ನಾವು, ಅಂದರೆ ರಿಯಲ್ ಚಿತ್ರಪ್ರೇಮಿಗಳ ಬಗ್ಗೆ. ಇನ್ನು ಈ ಸುಜಾತ ಟಾಕೀಸನ್ನು ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಸೈಯದ್ ಕರೀಂ ಬಾಷಾ ಅನ್ನೋರು ನಿರ್ಮಿಸ್ತಾರೆ. ಆ ಬಳಿಕ ಈ ಚಿತ್ರಮಂದಿರದ ಜವಾಬ್ದಾರಿಯನ್ನು ಅವರ ಮಗ ಸೈಯದ್ ಅಲಿಮುಲ್ಲಾ ಅವರು ತೆಗೆದುಕೊಳ್ತಾರೆ. ಆದರೆ ಈ ಚಿತ್ರಮಂದಿರದ ಕೊನೆಯ ಭಾಗದಲ್ಲಿ ಸೈಯದ್ ಅಲಿಮುಲ್ಲಾ ಅವರ ಸಹೋದರರಾದಂತಹ ಸೈಯದ್ ನದೀಮುಲ್ಲಾ ಹಾಗೂ ಸೈಯದ್ ಸೈಫುಲ್ಲಾ ನಡೆಸ್ತಾ ಇದ್ರು. ಸಾವಿರದ ಒಂಬೈನೂರ ಅರವತ್ತ ಎಂಟರಿಂದ ಎರಡು ಸಾವಿರದ ಐದರವರೆಗೆ ತಗಡು ಮತ್ತು ಶೀಟ್ಗಳ ನಡುವೆ ಈ ಚಿತ್ರಮಂದಿರ ಕಾರ್ಯನಿರ್ವಹಿಸ್ತಾ ಇತ್ತು. ಆದರೆ ಬಿ ಬಿ ಎಂ ಪಿ ಆ ಸಂದರ್ಭದಲ್ಲಿ ಒಂದು ಹೊಸ ನಿಯಮಾವಳಿಯನ್ನು ಚಿತ್ರಮಂದಿರಕ್ಕಾಗಿ ರೂಪಿಸುತ್ತೆ. ಇದರ ಪ್ರಕಾರ ಚಿತ್ರಮಂದಿರಕ್ಕೆ ಕಾಂಕ್ರೀಟ್ ಸ್ಪರ್ಶ ನೀಡಿದ್ರು. ಅಗ್ನಿ ದುರಂತ ಮತ್ತು ಇತರೆ ಮುಂಜಾಗ್ರತೆಯ ಕ್ರಮಕ್ಕಾಗಿ ಚಿತ್ರಮಂದಿರಕ್ಕೆ ಕಾಂಕ್ರೀಟ್ ಗೋಡೆ ನಿರ್ಮಿಸುವಂತೆ ಅಧಿಕಾರಿಗಳು ಸೂಚಿಸಿದರು. ಹೀಗಾಗಿ ಚಿತ್ರಮಂದಿರ ಆ ಬಳಿಕ ಬದಲಾಯಿತು. ಚಿತ್ರಮಂದಿರಕ್ಕೆ ಕಾಂಕ್ರೀಟ್ ಟಚ್ ನೀಡಲಾಯಿತು. ಇನ್ನು ಈ ಚಿತ್ರಮಂದಿರದಲ್ಲಿ ದಿನ ಮೂರು ಪ್ರದರ್ಶನವನ್ನು ಏರ್ಪಡಿಸಲಾಗ್ತಾ ಇತ್ತು. ಮಧ್ಯಾಹ್ನ ಎರಡು ಮೂವತ್ತು, ಸಂಜೆ ಆರು ಗಂಟೆ ಹಾಗೆ ರಾತ್ರಿ ಒಂಬತ್ತು ಗಂಟೆಗೆ. ಒಟ್ಟು ದಿನ ಮೂರು ಪ್ರದರ್ಶನಗಳಲ್ಲಿ ಹಳೆಯ ಚಿತ್ರಗಳು ಪ್ರದರ್ಶನ ಕಾಣ್ತಾ ಇತ್ತು. ಇನ್ನು ಎರಡು ಸಾವಿರದ ಹದಿನಾರರ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿದ್ದಂಥ ಟಿಕೆಟ್ ದರ ನಾರ್ಮಲ್ ಸಿಂಗಲ್ ಸ್ಕ್ರೀನ್ನಲ್ಲಿ ನೋಡೋದಾದ್ರೇನು ಒಂದು ಎಂಬತ್ತು ರೂಪಾಯಿ ನೂರು ರೂಪಾಯಿ ಇತ್ತು. ಮಲ್ಟಿಪ್ಲೆಕ್ಸ್ನಲ್ಲಿ ಅಂತೂ ಕೇಳೋದೇ ಬೇಡ, ನೂರಕ್ಕಿಂತ ಮೇಲೇನೆ ಆ ಸಂದರ್ಭದಲ್ಲಿ. ಇವಾಗ ನಿಮಗೆ ಸಿಂಗಲ್ ಸ್ಕ್ರೀನ್ಗಳದ್ದೇ ರೇಟ್ ಜಾಸ್ತಿ ಆಗಿದೆ. ಮಲ್ಟಿಪ್ಲೆಕ್ಸ್ಗಳು ಸೋಮವಾರ, ಮಂಗಳವಾರ, ಬುಧವಾರ ಕಡಿಮೆ ಇರುತ್ತೆ. ನೂರ ಹನ್ನೆರಡು ರೂಪಾಯಿಗೆ ಮಲ್ಟಿಪ್ಲೆಕ್ಸಲ್ಲಿ ಸಿಗುತ್ತೆ ಟಿಕೆಟು. ಆದರೆ ಸಿಂಗಲ್ ಸ್ಕ್ರೀನ್ ನೂರೈವತ್ತು ಪ್ರಸ್ತುತ ಇದೆ. ಆದರೆ ಆ ಸಂದರ್ಭದಲ್ಲಿ ಮಲ್ಟಿಪ್ಲೆಕ್ಸ್ಗಳು ಸಿಕ್ಕಾಪಟ್ಟೆ ದುಬಾರಿ ಆಗಿತ್ತು. ಅವ್ರದ್ದೇನಿದ್ರು ನೂರೈವತ್ತರ ಮೇಲೇನೆ ಟಿಕೆಟು. ಆಗ ಸಿಂಗಲ್ ಸ್ಕ್ರೀನ್ಗಳದ್ದಿದ್ದ ಟಿಕೆಟ್ ದರ ಎಪ್ಪತ್ತು ಎಂಬತ್ತು ಆ ಥರ. ಆದರೆ ಈ ಟೆಂಟ್ ಚಿತ್ರಮಂದಿರದಲ್ಲಿ ಈ ಸುಜಾತ ಟಾಕೀಸ್ನಲ್ಲಿ ಇದ್ದಿದ್ದು ಕೇವಲ ಹದಿನೈದರಿಂದ ಇಪ್ಪತ್ತು ರೂಪಾಯಿ. ಈ ರಾಜಧಾನಿಗೆ ಮಲ್ಟಿ ಸ್ಕ್ರೀನ್ಗಳು ಬಂದ ಬಳಿಕ ನಾರ್ಮಲ್ ಸಿಂಗಲ್ ಸ್ಕ್ರೀನ್ಗೆನೆ ಜನಸಂಖ್ಯೆ ಕಡಿಮೆಯಾಗುತ್ತೆ. ಇನ್ನು ಈ ಟೆಂಟ್ ಚಿತ್ರಮಂದಿರದ ಕಥೆಯನ್ನು ಕೇಳಬೇಕಾ? ನಾರ್ಮಲ್ ಆಗಿ ಕಮ್ಮಿ ಆಗೇ ಆಗುತ್ತೆ. ಆದರೆ ಈ ಚಿತ್ರಮಂದಿರಕ್ಕೆ ಪ್ರತಿದಿನ ಸುಮಾರು ಇನ್ನೂರು ಪ್ರೇಕ್ಷಕರಾದರೂ ಬರ್ತಾ ಇದ್ರು. ಈ ವಿಚಾರವನ್ನು ಸ್ವತಃ ಸುಜಾತ ಟೆಂಟ್ನ ಮಾಲೀಕರಾದ ಸೈಫುಲ್ಲಾ ಅವರು ಆ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಹೇಳಬೇಕಾದ್ರೆ ಯಾವುದು ಕೂಡ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇರಲಿಲ್ಲ. ಬದಲಾಗಿ ಹಳೆಯ ಚಿತ್ರಗಳು, ಅದು ಯಾವ್ಯಾವ ಕಾಲದ ಸಿನಿಮಾಗಳು. ಈಗ ಉದಾಹರಣೆಗೆ ಹೇಳೋದಾದ್ರೆ, ನಾನೇ ನೋಡಿದಂತೆ ಈ ಸುಜಾತ ಚಿತ್ರಮಂದಿರದಲ್ಲಿ ಎರಡು ಸಾವಿರದ ಹದಿನೈದು ಹದಿನಾಲ್ಕರ ಸಂದರ್ಭದಲ್ಲಿ ಕರ್ಣಾರ್ಜುನ್ ಸಿನಿಮಾವನ್ನ ಹಾಕಿದ್ರು. ಅದು ಯಾವಾಗಿನ ಸಿನಿಮಾ? ಜಮಾನದ ಸಿನಿಮಾ. ಅದರಲ್ಲಿ ಈ ಸುಜಾತ ಚಿತ್ರಮಂದಿರದಲ್ಲಿ ಹಾಕ್ತಿದ್ದದ್ದೇ ಹಿಂದಿ ಸಿನಿಮಾಗಳು. ಜಮಾನದ ಹಿಂದಿ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾ ಇದ್ರು. ನಿಮಗೆ ಟಿಕೆಟ್ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದರಿಂದಾಗಿ ನಿಮಗೆ ಬರ್ತಾ ಇದ್ರು ಜನಗಳು. ಇನ್ನು ಇಲ್ಲಿ ಯು ಎಫ್ ಒ ಕ್ಯೂಬಲ್ಲಿ ಎಲ್ಲ ಸ್ಯಾಟಲೈಟ್ ಪ್ರದರ್ಶನ ಎಲ್ಲ ಇರಲಿಲ್ಲ. ಹಳೆ ಕಾಲದ ರೀಲ್ನಲ್ಲೇ ಇಲ್ಲಿ ಚಿತ್ರವನ್ನು ಪ್ರದರ್ಶನ ಮಾಡ್ತಾ ಇದ್ರು. ಈ ಸ್ಯಾಟಲೈಟ್ ಎಲ್ಲ ಆದ್ರೆ ಚಿತ್ರಮಂದಿರ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಏನಂತ ಹೇಳಿದ್ರೆ, ಈಗ ಪ್ರಸ್ತುತ ಹೊಸ ಸಿನಿಮಾಗಳು ಈ ರೀಲ್ನಲ್ಲಿ ಬರೋದೇ ಇಲ್ಲ. ಹೀಗಾಗಿದ್ದರಿಂದಾಗಿ ಜನತೆಯ ಅನುಕೂಲ ಪ್ಲಸ್ ಚಿತ್ರಮಂದಿರ ನಿರ್ವಹಣೆ ಆಗ್ಬೇಕಲ್ಲ, ಇದಕ್ಕಾಗಿ ಹಳೆಯ ಚಿತ್ರಗಳನ್ನೇ ಪ್ರದರ್ಶನ ಮಾಡಲಾಗ್ತಾ ಇತ್ತು. ಇದೇ ರೀತಿಯ ಇನ್ನೊಂದು ಚಿತ್ರಮಂದಿರ ಇದೆ ನಮ್ಮ ತಮಿಳುನಾಡಿನಲ್ಲಿ, ಅಲ್ಲೂ ಕೂಡ ಅಷ್ಟೇ ಅವರದ್ದೇ ಸಿನಿಮಾಗಳನ್ನ ಮತ್ತೆ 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 ಅವರು ಪ್ರದರ್ಶನ ಮಾಡ್ತಾರೆ. ಒಂದಿಷ್ಟು ಸಿನಿಮಾಗಳು ಅವರ ಕೈಯಲ್ಲಿ ಇದೆ, ಹತ್ರ ಹತ್ರ ನೂರು ಚಿತ್ರಗಳು. ಅದನ್ನೇ ಅವರು ರಿಪೀಟ್ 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 ಮಾಡಿ ಅಲ್ಲಿ ಪ್ರದರ್ಶನ ಮಾಡ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ಆ ಚಿತ್ರಮಂದಿರದ ಬಗ್ಗೆಯೂ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಅದೇನೇ ಇರಲಿ, ಬೆಂಗಳೂರಿನ ಕಟ್ಟಕಡೆಯ ಟೆಂಟ್ ಸಿನಿಮಾ ಸುಜಾತ ಇದೀಗ ಕಣ್ಮುಚ್ಚಿದೆ. ಇದೇ ಜಾಗದಲ್ಲಿ ಕಿಂಗ್ಸ್ ಪ್ಯಾಲೇಸ್ ಅನ್ನೋ ಆಡಿಟೋರಿಯಂ ತಲೆ ಎತ್ತಿ ನಿಂತಿದೆ. ನಮಸ್ಕಾರ. ರಾಜಧಾನಿಯ ಏಕೈಕ ಟೆಂಟ್ ಚಿತ್ರಮಂದಿರವಾಗಿ ಉಳಿದುಕೊಂಡಿತ್ತು. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಹೇಳಬೇಕಾದ್ರೆ ಯಾವುದು ಕೂಡ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇರಲಿಲ್ಲ. ಜಮಾನದ ಹಿಂದಿ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾ ಇದ್ರು. ಈ ಸುಜಾತ ಟಾಕೀಸ್ನಲ್ಲಿ ಇದ್ದಿದ್ದು ಕೇವಲ ಹದಿನೈದರಿಂದ ಇಪ್ಪತ್ತು ರೂಪಾಯಿ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.
ರಾಜಧಾನಿಯ ಏಕೈಕ ಟೆಂಟ್ ಚಿತ್ರಮಂದಿರವಾಗಿ ಉಳಿದುಕೊಂಡಿತ್ತು. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಹೇಳಬೇಕಾದ್ರೆ ಯಾವುದು ಕೂಡ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇರಲಿಲ್ಲ.
ಜಮಾನಾದ ಹಿಂದಿ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು. ಈ ಸುಜಾತ ಟಾಕೀಸ್ ನಲ್ಲಿ ಇದ್ದಿದ್ದು ಕೇವಲ ಹದಿನೈದರಿಂದ ಇಪ್ಪತ್ತು ರೂಪಾಯಿ.
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಟೆಂಟ್ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಈ ಟೆಂಟ್ ಚಿತ್ರಮಂದಿರಗಳು ದೇಶದಾದ್ಯಂತ ಕಾರ್ಯನಿರ್ವಹಿಸ್ತಾ ಇತ್ತು. ಅದೆಷ್ಟೋ ಬಡವರ್ಗದ ಚಿತ್ರಪ್ರೇಮಿಗಳಿಗೆ ರಂಜನೆಯನ್ನು ನೀಡಿತ್ತು ಈ ಟೆಂಟ್ ಚಿತ್ರಮಂದಿರಗಳು. ಆದರೆ ಪ್ರಸ್ತುತ ಟೆಂಟ್ ಚಿತ್ರಮಂದಿರಗಳು ಎಲ್ಲ ಕಣ್ಮುಚ್ಚಿದೆ. ಒಂದಿಷ್ಟು ಟೆಂಟ್ ಚಿತ್ರಮಂದಿರಗಳು ನಾರ್ಮಲ್ ಟಾಕೀಸ್ಗಳಾಗಿ, ಥಿಯೇಟರ್ಗಳಾಗಿ ಪರಿವರ್ತನೆಯಾಗಿದೆ. ಆಲ್ಮೋಸ್ಟ್ ಎಂಬತ್ತು ಶೇಕಡ ಟೆಂಟ್ ಚಿತ್ರಮಂದಿರಗಳು ತನ್ನ ಉಸಿರನ್ನು ನಿಲ್ಲಿಸಿದೆ. ಇದೇ ಮಾದರಿಯ ಒಂದು ಟೆಂಟ್ ಚಿತ್ರಮಂದಿರ ನಮ್ಮ ಬೆಂಗಳೂರಲ್ಲಿತ್ತು. ಒಂದಂತಲ್ಲ, ಅನೇಕ ಚಿತ್ರಮಂದಿರಗಳಿತ್ತು. ಸುಮಾರು ಹತ್ರ ಹತ್ರ ಐವತ್ತು ಅರವತ್ತಕ್ಕೂ ಹೆಚ್ಚು ಟೆಂಟ್ ಚಿತ್ರಮಂದಿರಗಳು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿತ್ತು. ಈ ಪೈಕಿ ಒಂದು ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಹೇಳಲೇಬೇಕು. ಅದು ಮತ್ಯಾವುದೂ ಅಲ್ಲ, ಸುಜಾತ ಟಾಕೀಸ್ ಅನ್ನೋ ಒಂದು ಟೆಂಟ್ ಸಿನಿಮಾ. ಸುಜಾತ ಅಂತ ಹೇಳಿದ ಕೂಡಲೇ ನೇರವಾಗಿ ಓಕಳಿಪುರದತ್ತ ಹೋಗಬೇಡಿ, ಇದು ಆ ಚಿತ್ರಮಂದಿರ ಅಲ್ಲ, ಅದು ಥಿಯೇಟರ್. ಆದರೆ ನಾವಿಲ್ಲಿ ಹೇಳ್ತಾ ಇರೋದು ಟೆಂಟ್ ಚಿತ್ರಮಂದಿರ. ಇದಿದ್ದಿದ್ದು ಬೆಂಗಳೂರಿನ ವಿನಾಯಕ ನಗರದಲ್ಲಿರುವಂತಹ ಹಳೆಯ ಗುಡ್ಡದ ಹಳ್ಳಿಯಲ್ಲಿ, ಮೈಸೂರು ರೋಡ್ನ ಹತ್ತಿರ ಆಗುತ್ತೆ. ಈ ಚಿತ್ರಮಂದಿರ ಎರಡು ಸಾವಿರದ ಹದಿನಾರರ ತನಕ ಕೂಡ ಕಾರ್ಯನಿರ್ವಹಿಸ್ತಾ ಇತ್ತು. ಈ ಸಂದರ್ಭದಲ್ಲಿ ನಾವು ಆ ಮೈಸೂರು ರೋಡ್ ಆ ಕಡೆ ಎಲ್ಲ ಹೋಗ್ಬೇಕಾದ್ರೆ ಅದೆಷ್ಟೋ ಪೋಸ್ಟರ್ಗಳು, ಹಳೆಯ ಹಿಂದಿ ಚಿತ್ರದ ಪೋಸ್ಟರ್ಗಳನ್ನ ಮೈಸೂರು ರೋಡ್ನಲ್ಲಿ ನಮಗೆ ಕಾಣಸಿಗ್ತಾ ಇತ್ತು, ಸುಜಾತ. ಆದ್ರೆ ಪ್ರಸ್ತುತ ಈ ಚಿತ್ರಮಂದಿರ ಇಲ್ಲ, ಈಗ ತನ್ನ ಎಲ್ಲ ಆಟವನ್ನು ನಿಲ್ಲಿಸಿದೆ. ವಿಶೇಷ ಅಂತ ಹೇಳಿದ್ರೆ ರಾಜಧಾನಿಗೆ ಮಲ್ಟಿಪ್ಲೆಕ್ಸ್ಗಳು ಕೂಡ ಕಾಲಿಟ್ಟ ಸಂದರ್ಭದಲ್ಲಿ, ಮಲ್ಟಿಪ್ಲೆಕ್ಸ್ಗಳು ಕೂಡ ಕಾರ್ಯನಿರ್ವಹಿಸ್ತಿದ್ದ ಕಾಲದಲ್ಲಿ ಈ ಟೆಂಟ್ ಚಿತ್ರಮಂದಿರ ಇತ್ತು. ಇದು ರಾಜಧಾನಿಯ ಏಕೈಕ ಟೆಂಟ್ ಚಿತ್ರಮಂದಿರವಾಗಿ ಉಳಿದುಕೊಂಡಿತ್ತು. ಮಿಕ್ಕವೆಲ್ಲ ಅಪ್ಗ್ರೇಡ್ ಆಗಿವೆ, ಆದ್ರೆ ಟೆಂಟ್ ರೂಪದಲ್ಲೇ ಸಿನಿಮಾವನ್ನ ಪ್ರದರ್ಶಿಸುತ್ತಿದ್ದ ಚಿತ್ರಮಂದಿರ ಇದೊಂದೇ ಆಗಿತ್ತು. ಒಂದಿಷ್ಟು ಮಂದಿ ಟೆಂಟ್ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ನೋಡಿರ್ಬೋದು. ಅಲ್ಲಿ ಸೀಟ್ ಎಲ್ಲ ಇರಲ್ಲ, ಬದಲಾಗಿ ಬೆಂಚ್ ಇರುತ್ತೆ. ಆ ಕಡೆ ಈ ಕಡೆ ಇಡ್ಲಿಕ್ಕೆ ಕೈಯಲ್ಲಿ ಏನಿರಲ್ಲ, ಸೊತ್ತಲ್ಲ ಕೂತ್ಕೊಳ್ಳೋದಷ್ಟೇ. ಕಾಲ ಇದ್ರೆ ಕಾಲನ್ನು ಮೇಲೆ ಬೇಕಾದ್ರೆ ಎತ್ತಿ ಕೂತ್ಕೋಬಹುದು. ಚಿತ್ರಮಂದಿರ ಖಾಲಿ ಇದ್ರೆ ನಿಮ್ಗೆ ಹೇಗೆ ಬೇಕಾದ್ರೆ ಕೂತ್ಕೋಬಹುದು. ಅದೆಷ್ಟೋ ಮಂದಿ ಕುಡುಕರು ಈ ಚಿತ್ರಮಂದಿರಕ್ಕೆ ಬರ್ತಾರೆ, ಯಾಕಂದ್ರೆ ರೇಟ್ ಕಮ್ಮಿ ಅಲ್ಲ, ರೇಟ್ ಕಮ್ಮಿ ಅಂತೇಳಿ ಚಿತ್ರಮಂದಿರಕ್ಕೆ ಬರ್ತಾರೆ, ಅಲ್ಲೇ ಮಲ್ಕೋತಾರೆ ಉದ್ದಕ್ಕೆ ಬೆಂಚಿಯಲ್ಲಿ. ಸಿನಿಮಾ ನೋಡ್ತಾರೋ ಇಲ್ವೋ ಗೊತ್ತೇ ಇಲ್ಲ. ಒಂಥರ ಎಂಜಾಯ್ಮೆಂಟ್ ಇರ್ತಾ ಇತ್ತು, ಒಂಥರ ಲೋಕಾಲಿಟಿ ಅಂತ ಹೇಳ್ತಾರಲ್ಲ ಆ ಥರ ಒಂಥರ ಖುಷಿ ಇರ್ತಿತ್ತು. ಈ ಒಂದಿಷ್ಟು ಮಧ್ಯಮ ವರ್ಗದವರಿಗೆ ಈ ಚಿತ್ರಮಂದಿರ ತುಂಬಾನೇ ಅನುಕೂಲ ಆಗ್ತಾ ಇತ್ತು. ಈ ಕುಡುಕರ ಬಗ್ಗೆ ಹೇಳ್ತಾ ಇಲ್ಲ ನಾವು, ಅಂದ್ರೆ ರಿಯಲ್ ಚಿತ್ರಪ್ರೇಮಿಗಳ ಬಗ್ಗೆ. ಇನ್ನು ಈ ಸುಜಾತ ಟಾಕೀಸನ್ನು ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಸೈಯದ್ ಕರೀಂ ಬಾಷಾ ಅನ್ನೋರು ನಿರ್ಮಿಸ್ತಾರೆ. ಆ ಬಳಿಕ ಈ ಚಿತ್ರಮಂದಿರದ ಜವಾಬ್ದಾರಿಯನ್ನು ಅವರ ಮಗ ಸೈಯದ್ ಅಲಿಮುಲ್ಲಾ ಅವರು ತೆಗೆದುಕೊಳ್ತಾರೆ. ಆದರೆ ಈ ಚಿತ್ರಮಂದಿರದ ಕೊನೆಯ ಭಾಗದಲ್ಲಿ ಸೈಯದ್ ಅಲಿಮುಲ್ಲಾ ಅವರ ಸಹೋದರರಾದಂತಹ ಸೈಯದ್ ನದೀಮುಲ್ಲಾ ಹಾಗೂ ಸೈಯದ್ ಸೈಫುಲ್ಲಾ.